ಹಾಯ್ ಎಲ್ಲರಿಗೂ, welcome to ಕಿರುತೆರೆ ಕುಟುಂಬ ಚಾನಲ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. sreerasthu subhamasthu ಇವತ್ತಿನ ಪ್ರೋಮೋ. ಮಹೇಶ ಶಾರ್ವರಿನ ಎಳ್ಕೊಂಡು ಬರ್ತಾನೆ. ಆಗ ಮಾಧವ ಕೇಳ್ತಾನೆ, ಮಹೇಶ ಶಾರ್ವರಿ ಜೊತೆ ಯಾಕೆ ಹೀಗೆ ನಡ್ಕೋತಾ ಇದೀಯಾ ಅಂತ. ಅಷ್ಟರಲ್ಲಿ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಮಹೇಶ ಹೇಳ್ತಾನೆ, ಅತ್ತಿಗೆ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ ನಾನು ಅಂತ. ಆಗ ತುಳಸಿ ಹೇಳ್ತಾಳೆ, ಪೊಲೀಸವ್ರು ಹೇಳ್ತಾ ಇದ್ರಲ್ವಾ ಆ ಆಕ್ಸಿಡೆಂಟ್ ಆದ ಕಾರು, ಆ ಕಾರ್ನ ನಾವಿವತ್ತು ನೋಡಿದ್ವಿ ಅಂತ. ಅಷ್ಟರಲ್ಲಿ ದತ್ತ ಹೇಳ್ತಾನೆ, ಆ ಕಾರ್ ಕೂಡ ನಿಮ್ಮನೆಗೆ ಸೇರಿದ್ದು ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಭಿ ಕೇಳ್ತಾನೆ, ಆ ಕಾರ್ ನಮ್ಮನೆದು ಹೇಗಾಗೋಕೆ ಸಾಧ್ಯ ಅಂತ. ಆಗ ತುಳಸಿ ಹೇಳ್ತಾಳೆ, ಶಾರ್ವರಿ ನಿಮ್ಮ ಕಾರ್ ಎಲ್ಲಿ ಅಂತ ಕೇಳಿದಾಗ ಮಾಧವ ಹೇಳ್ತಾನೆ, ಶಾರ್ವರಿ ಕಾರು ವಿಷಯ ಇಲ್ಲಿ ಯಾಕೆ ಬರ್ತಾ ಇದೆ ಅಂತ ಹೇಳಿದಾಗ ತುಳಸಿ ಹೇಳ್ತಾಳೆ, ಆಕ್ಸಿಡೆಂಟ್ ಆಗಿದ್ದು ಶಾರ್ವರಿ ಕಾರ್ನಿಂದಲೇ ಅಂತ. ಅಷ್ಟರಲ್ಲಿ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿ ಶಾರ್ವರಿ ಸಿಕ್ಕಿ ಬೀಳ್ತಲ್ಲ ಅಥವಾ ಏನಾದರೂ ಹೇಳಿ ಪಾರಾಗ್ತಲ್ಲ? ಕಾದು ನೋಡೋಣ ಇಂದಿನ ಸಂಚಿಕೆಯಲ್ಲಿ. ಇಂದಿನ ಪೂರ್ತಿ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.